ಶಾಲೆಯಲ್ಲಿ ಸಡಗರ ಸಂಭ್ರಮದಿಂದ ಸುಗ್ಗಿಯ ಹಬ್ಬ ಸಂಕ್ರಾಂತಿ ಹಬ್ಬ ಆಚರಣೆ. ಮೌನಿನಗರದ ಬಿವಿಆರ್ ಇ ಟೆಕ್ನೋ ಶಾಲೆಯ ಆವರಣದಲ್ಲಿ ಮಕ್ಕಳು ರಂಗೋಲಿ ಬಿಡಿಸಿ, ಕಬ್ಬಿನ ಜಲ್ಲೆ ಜೋಡಿಸಿ, ದವಸ ಧಾನ್ಯ ರಾಶಿ ಹಾಕಿ ಪೂಜೆ ಸಲ್ಲಿಸಿ ಭೋಗಿ ಆಚರಣೆಯ ಸಂಕ್ರಾಂತಿಯ ಸೊಗಸೇ ಬೇರೆ ಇತ್ತು ನೋಡಿ. ಮಕರ ಸಂಕ್ರಮಣ ಹಬ್ಬದ ಆಚರಣೆಯು ಆಧುನಿಕತೆ ಭರಾಟೆಯಲ್ಲಿ ಸಂಸ್ಕೃತಿ ಆಚರಣೆಗಳು ಕಣ್ಮರೆಯಾಗುತ್ತಿವೆ. ನಮ್ಮ ಹಬ್ಬದ ಆಚರಣೆಗಳನ್ನು ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವ ಉದ್ದೇಶದಿಂದ ಬಿವಿಆರ್ ಶಿಕ್ಷಣ ಸಂಸ್ಥೆಯು ಸಾಲು ರಜೆಗಳು ಬಂದಿರುವುದರಿಂದ ಶಾಲೆಯಲ್ಲಿ ನಾಲ್ಕು ದಿನ ಮುಂಚಿತವಾಗಿ ಸಂಕ್ರಾಂತಿಯನ್ನು ವಿಭಿನ್ನವಾಗಿ ಆಚರಿಸಲಾಯಿತು.
Yashwant, come this side. ಇನ್ನೊಂದು ರೌಂಡ್ ಬರ್.
ಸಂಕ್ರಾಂತಿ ಎಂದರೆ ರೈತರಿಗೆ ಸುಗ್ಗಿ ಹುಗ್ಗಿಯ ಹಬ್ಬ. ವರ್ಷವಿಡೀ ಕಷ್ಟಪಟ್ಟು ದುಡಿಯುವ ರೈತರು ಸಂಕ್ರಾಂತಿ ಬಂದರೆ ಸಾಕು, ಬೆಳೆದ ಬೆಳೆ, ಜಾನುವಾರು, ಕುಟುಂಬ, ಬಂಧು ಬಳಗದ ಜೊತೆ ಸುಗ್ಗಿಯನ್ನ ಹುಗ್ಗಿಯನ್ನಾಗಿ ಸಂಭ್ರಮಿಸುವ ಕಾಲವನ್ನ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಸುಗ್ಗಿಯ ಸಂಭ್ರಮವೇ ನಾಚಿ ನೀರಾಗುವ ಹಾಗೆ ಸಡಗರದ ಸಂಕ್ರಾಂತಿ ಸಂಭ್ರಮ ಆಚರಿಸಿದರು. ಗ್ರಾಮೀಣ ಸೊಗಡಿನ ರೈತರ ಹಬ್ಬ ಎಂದೇ ಖ್ಯಾತಿ ಪಡೆದ ಸಂಕ್ರಾಂತಿಯ ವೈಭವ ಕಳೆಗಟ್ಟಲು ಶಾಲೆಯ ಆಡಳಿತ ಮಂಡಳಿಯವರು ಸಹಕಾರ ನೀಡಿದರು. ಸಂಕ್ರಾಂತಿ ವೈಭವ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡಿರುವ ಅತಿಥಿಗಳಾಗಿ ಕಣ್ತುಂಬಿಕೊಂಡಿರುವ ಗುಮ್ಮ ಬಸವರಾಜ್ ವಕೀಲರು ಮತ್ತು ಪುರಸಭೆ ಸದಸ್ಯೆ ಸಂತೋಷಿ ಜಯಪ್ರಕಾಶ್ ಹಾಗೂ ಶಾಲೆಯ ಅಧ್ಯಕ್ಷರು ಬಿ we are Reddy ಅವರು ಸಂಕ್ರಾಂತಿ ಹಬ್ಬದ ಮಹತ್ವವನ್ನು ಸಾರಿ ಶುಭ ಕೋರಿದರು.
ಶಾಲಾ ವೃಂದದಲ್ಲಿ ಏನು ನಾವು ಸಣ್ಣವರಿದ್ದಾಗ ನೋಡಿದ್ದೇವೆ, ಈಗೆಲ್ಲ ಕಡಿಮೆ ಆಗಿದೆ. ಆದರೂ ಸಹಿತ ನೋಡುವಂತ ಒಂದು ಹಬ್ಬ ಅಂದ್ರೆ ಇದು ಸುಗ್ಗಿಯ ಹಬ್ಬ. ಮಕರ ಸಂಕ್ರಮಣ ಅನ್ನುವಂಥದ್ದು ಸುಗ್ಗಿಯ ಹಬ್ಬ. ಎಲ್ಲ ರೈತಾಪಿ ಜನರು ನೀವೆಲ್ಲ ನೋಡಿ, ಎಲ್ಲ ಏನ್ ಬೆಳೆ ಬಂದಿದೆ, ಬೆಳೆ ಬಂದದ್ದನ್ನ ಮನೆಯಲ್ಲಿ ನಾವು ಊಟ ಮಾಡಿ ಬೇರೆ ಜನರಿಗೆ ಹಂಚುವಂತಹ ಕಾರ್ಯಕ್ರಮವೇ ಈ ಸಂಕ್ರಮಣ. ಈ ಸಂಕ್ರಮಣ ಕಾರ್ಯಕ್ರಮದಲ್ಲಿ ನೋಡಿ, ಅಲ್ಲಿ ನಮ್ಮ ತಂಗಿ ಚೇರ ಕಟ್ಟಾಳ, ಆ ತಂಗಿ ನೋಡಿ ಬೀಸ ಕಟ್ಟಾಳ, ಆ ತಂಗಿ ನೋಡಿ ಅಲ್ಲಿ ಕೂಟ ಕಟ್ಟಾಳ. ನೋಡಿ, ಇವೆಲ್ಲ ನಮ್ಮಲ್ಲಿ ಎದಕ್ಕ ಹರಿಯ ಸೊಡಲು ಇವೆಲ್ಲ ಇವೆಲ್ಲ ಇದ್ರನ್ನೇ ಜೀವನ. ಇವು ನೋಡಿ ಕುಟ್ಟ.
ಐತಿ, ಬೀಸದೈತಿ. ಆಗ ಆ ಹುಡುಗಿ ಮರನ್ನ ಕೇಳಕತ್ತಾಳ. ಮತ್ತೆ ಇಲ್ಲಿ ಹುಡುಗಿಯರು ನಾವು ಮನ್ಯಾಗ ಏನೇನ್ ಮಾಡೀವಿ ನೋಡಿ, ಅಲ್ಲೆಲ್ಲ ಸಾಮಾನು ಇಟ್ಟಾರ ಅವ್ರು. ಹೋಳಿಗೆ ಇಟ್ಟಾರ, ರೊಟ್ಟಿ ಇಟ್ಟಾರ, ಪಲ್ಯ ಇಟ್ಟಾರ, ಚಪಾತಿ ಇಟ್ಟಾರ, ಏನಿಟ್ಟಾರ ನೋಡಿ ಎಲ್ಲ. ಇವೆಲ್ಲ ಎದಕ್ಕೆ ಮಾಡ್ಯಾರ ಅಂದ್ರೆ ಸಂಕ್ರಮಣ ಎನ್ನುವಂತಹದ್ದು ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ ಅಂತ. ಈ ಸಂಕ್ರಮಣ ಹಬ್ಬ ಅನ್ನುವಂತಹದ್ದನ್ನ ರೈತರು ಏನು ಬೆಳೆ ಬೆಳೆದಾರ, ನಮ್ಮ ಅಲ್ಲಿ ನೋಡಿ, ನಮ್ಮ ಒಬ್ಬ ಮುದ್ದು ಮಕ್ಕಳು ಎಷ್ಟು ಸಣ್ಣ ಕುಂತಾರ ಅಲ್ಲಿ ಮನೆ ಮುಂದೆ. ಅಂತ ಮನೆಗಳು ಎಂತ ಮನೆಗಳಂದ್ರೆ ಹೊಲ್ದಾಗಿರ್ತಕ್ಕಂಥ ಮನೆಗಳು, ನಾವು ಕಟ್ಟಿರ್ತಕ್ಕಂಥ ಆರ್ ಸಿ ಸಿ ಮನೆಗಳಲ್ಲ, ಹೊಲ್ದಾಗಿರ್ತಕ್ಕಂಥ ಮನೆಗಳು. ಅಂತ ಮನೆಗಳಲ್ಲಿ ಏನು ರೈತರು ವಾಸ್ತಾರ. ಬೀಸಕಲ್ಲ ಐತಿ ನೋಡ್ರಿ, ಎಲ್ಲ ನೋಡಿ, ಎಲ್ಲ ನೋಡಿ ಮಟ್ಮುಟ್ಟಿ ಬೀಸಕಲ್ಲ. ದಯಮಾಡಿ ನೋಡಿ, ಹುಡುಗಿಯರು ಕಷ್ಟಪಟ್ಟು ಮಾಡ್ಯಾರ, ಬೀಸ್ತಾರ ನೋಡಿ ಹೆಂಗ್ ಬೀಸ್ತಾರ ಅವ್ರು, ದೇವ್ರ ಬರಂಗ್ ಬೀಸ್ತಾರೆ. ಬೀಸುವಂತ ಕೆಲಸ, ಅಲ್ಲಿ ಕುಟ್ಟುವಂತ ಕೆಲಸ, ರುಬ್ಬುವಂತ ಕೆಲಸ. ಆಮೇಲೆ ಬರೀ ಇದರಿಂದಲ್ಲ, ಅಲ್ಲಿ ಹುಡುಗಿಯರು ಆಟ ಸಹಿತ ಆಗ್ತದೆ, ಆಟ ಆಡುವಂತ ಕೆಲಸ. ಯಾಕಂದ್ರೆ ಹೋಳಿಗೆ ಉಂಡಿವಿ ಟೈಮ್ ಪಾಸ್, ಆಟ ಆಡುವಂತ ಕೆಲಸ. ಆಮೇಲೆ ಇಲ್ಲ ಮುದ್ದು ಮಕ್ಕಳನ್ನ ಮೇಲೆ ಕುಂದಿರಿಸಿ ಏನು ನಾವು ಅಕ್ಷ ಅಕ್ಷತೆ ಹಾಕಿದೀವಿ, ಮತ್ತೆ ಹೂವು ಹಾಕಿದೀವಿ, ಅದ್ರ ಜೊತೆಗೆ ಹಣ್ಣುಗಳನ್ನೆಲ್ಲ ಇಟ್ಟಿವಿ. ಇದೆಲ್ಲ ಏನು ಅರ್ಥ ಅಂದ್ರೆ ರೈತ ಏನು ತನ್ನ ಬೆಳೆದ ಹೊಲದಲ್ಲಿ ಬೆಳೆದಾನ ಅವುಗಳೆಲ್ಲವನ್ನ ಹಂಚಿಕೊಂಡು ತಿನ್ನುವಂತ ಒಂದು ಕಾರ್ಯಕ್ರಮ ಇದು ಮಕರ ಸಂಕ್ರಮಣ. ಇಲ್ಲಿ ನಮಗೆ ಚಳಿ ಇತ್ತು, ಇನ್ನು ಮೇಲೆ ನಾವು ಈ ಎಲಿನಷ್ಟು ಬಿಸಿಲನ್ನು ಕಾಣುವಂತಹ ಚಳಿಗಾಲ ಹೋಗ್ಬೇಕು. ಮೊದಲೆಲ್ಲ ನಾವು ಚಳಿಗಾಲ ಇದ್ರೆ ಐತಲ್ಲ ಬೆಂಕಿ ಇರ್ತದೆ ನಮ್ಮ ಸರ್ ಸರ್. ಎದಕ್ಕಂದ್ರೆ ಚಳಿಗಾಲ ಇದ್ರೆ ಬೆಂಕಿ ಕಾಸ್ಬೇಕು ಅಂತ ಅಂತ ಎಲ್ಲವನ್ನ ಅರ್ಥೈಸುವಂತಹ ಈ ಮಕರ ಸಂಕ್ರಮಣ ಮುಂಬರುವ ದಿವಸಗಳಲ್ಲಿ ಎಲ್ಲ ರೈತ ವರ್ಗದವರಿಗೆ, ಅವರ ಕುಟುಂಬದವರಿಗೆ ಮತ್ತು ಅದನ್ನ ಏನಾರ ನಾವು ಅವ್ರ ಮೇಲೆ ಬದುಕಲ್ಲ, ಅದರ ಮೇಲೆ ಬದುಕತಕ್ಕಂತ ಎಲ್ಲರಿಗೂ ಒಳ್ಳೆಯದಾಗಲಿ.
ಸಂಭ್ರಮ ನಮ್ಗೆ ಕಾಣ್ತಾ ಇಲ್ಲ. ಈ ರೀತಿ ಸಂಭ್ರಮ ಪಡ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ ಆ, ಕಷ್ಟ ಪಡ್ಬೇಕು. ರೈತರು ಕಷ್ಟ ಪಟ್ರೇನೆ ಈ ರೀತಿ ಸುಖ ಬರ್ತದ ಅನ್ನೋದನ್ನ ನನಗೆ ಸ್ಪಷ್ಟವಾಗಿ ನಿಜವಾಗ್ಲೂ ಅರ್ಥ ಆಯ್ತು. ರೈತರು ಶ್ರಮ ಪಟ್ಟು ಬೆಳೆದಂತ ಫಲಕ್ಕೆ ಫಲ ಬಂದಾಗ ಯಾವ ರೀತಿ ಸಂಭ್ರಮನ ಪಡ್ತಾರೆ ಅನ್ನೋದನ್ನ ಕೂಡ ಈ ಚಿತ್ರದ ಮೂಲಕ ಕೂಡ ನನಗೆ ಸ್ಪಷ್ಟವಾಗಿ ಅರ್ಥ ಆಯ್ತು. ಇನ್ನ ಮಕ್ಕಳು, ನ- ಪ್ರತಿ ವರ್ಷ ಎಲ್ಲ ಮಕ್ಕಳು, ನಾವು ದೊಡ್ಡವರು ಎಲ್ಲರನ್ನೂ ಸೇರಿಸಿ ಹೇಳ್ತಾ ಇದೀವಿ, ಪ್ರತಿ ವರ್ಷ ಸಂಕ್ರಾಂತಿ ಬರ್ತಾನೆ ಇರ್ತದ, ನಾವು ಆಚರಣೆ ಮಾಡ್ತಾನೆ ಇರ್ತೀವಿ. ಇದು ಕೇವಲ ಸಂಕ್ರಾಂತಿ ಮಾತ್ರ ಅಲ್ಲ, ಪ್ರತಿ ಕ- ಕ್ರಿಸ್ಮಸ್ ಹಬ್ಬನೂ ಬರ್ತದೆ, ರಂಜಾನು ಬರ್ತದೆ, ದಸರಾ, ದೀಪಾವಳಿ, ಎಲ್ಲಾ ರೀತಿಯ ಹಬ್ಬಗಳು ಬರ್ತಾನೆ ಇರ್ತವೆ, ನಾವು ಆಚರಣೆ ಮಾಡ್ತಾನೆ ಇರ್ತೀವಿ. ಪರವಾಗಿಲ್ಲ, ಸಂತೋಷ. ಆದ್ರೆ ಈ ಹಬ್ಬಗಳ ಜೊತೆಗೆ ನಾವು ಏನ್ ಬದಲಾವಣೆ ಆಗ್ತೀವಿ ಅನ್ನೋದು ನಮಗೆ ತಿಳ್ಕೊಬೇಕಾದಂತ ಮುಖ್ಯವಾದಂತ ಒಂದು ವಿಷಯ.
ತಾರೀಕು ಕನುಮ ಹಬ್ಬ ಬರ್ತಾ ಇದೆ. ನಾವೆಲ್ಲರೂ ವಿಜೃಂಭಣೆ ನಡೆಸ್ಕೊಳ್ತಾ ಇದ್ದೀವಿ. ಈ ಹಬ್ಬ ಮುಂದೆ ನೋಡ್ಬೇಕು ಅಂತಂದ್ರೆ ನೀವೆಲ್ಲರೂ ಇರೋದಿಲ್ಲ ಅಂತ ಹೇಳಿ ನಾವು ಹನ್ನೊಂದನೇ ತಾರೀಕು ಇಟ್ಕೊಂಡಿದ್ವಿ. ಆಕ್ಚುಲಿ ನಾಳೆ ಸಂಡೇ, ಯಾರು ಶಾಲೆಗೆ ಬರೋದಿಲ್ಲ ಅಂತ ಹೇಳಿ ಇವತ್ತು ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ನಾವು. ಇದರ ಜೊತೆಗೆ ಎಲ್ಲ ಪಾಲಕರು ಬಂದಿದ್ದಾರೆ. ಮಕ್ಕಳು ಚೆನ್ನಾಗಿ ಅವರು ವೇಷಭೂಷಣದಲ್ಲಿ ಈ ಸಂಕ್ರಮಣ ಹಬ್ಬ ಯಾವ ಥರ ಮಾಡ್ತಾರೆ ಅಂತ ಅನ್ನೋದೆಲ್ಲ ತೋರಿಸಿದ್ದಾರೆ.
ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪಾಲಕರು ನೂತನ ವಸ್ತ್ರಗಳನ್ನು ಧರಿಸಿ ಗಮನ ಸೆಳೆದರು. ಇನ್ನು ವಿದ್ಯಾರ್ಥಿಗಳು ಚಿತ್ರಗೀತೆ, ಜನಪದ ಗೀತೆಗಳಿಗೆ ನೃತ್ಯ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದ, ಪೋಷಕರು ಉಪಸ್ಥಿತರಿದ್ದರು.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎಂಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎಂಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎಂಟೆಕ್, ಎಂಟೆಕ್, ಎಂಟೆಕ್.